ನಮಸ್ತೆ ಎಲ್ಲ ಸ್ಪರ್ಧಾ ಮಿತ್ರರಿಗೆ ಸ್ವಾಗತ. Welcome to this class. I hope ನೀವೆಲ್ಲ ಆರಾಮಿದ್ದೀರಾ ಅಂದ್ಕೊಳ್ತೀನಿ. In this video today, very important related to history, ಆಧುನಿಕ ಭಾರತದ್ದು ವೆರಿ ಇಂಪಾರ್ಟೆಂಟ್ ನೋಟ್ಸ್ ಇದೆ. ಸಾಕಷ್ಟು ಹೇಳಿಕೆಗಳನ್ನ ಇತ್ತೀಚಿನ ಎಕ್ಸಾಮ್ಸಲ್ಲಿ ನೀವು ಕೇಳಿರ್ತೀರ. ಹೇಳಿಕೆಗಳು ಪ್ರತಿಪಾದನೆ ಜಾಸ್ತಿ ಕೊಡ್ತಿದ್ದಾರೆ. ಸೊ that ಅದಕ್ಕೆ ರಿಲೇಟೆಡ್ ಆಗಿ ಯಾವ್ಯಾವ ಥರ ಹೇಳಿಕೆಗಳನ್ನ ಕೊಡಬಹುದು, ಹೇಳಿಕೆಗಳನ್ನು ಗಮನಿಸಿ ಅಂತ ಕೊಡ್ತಾರೆ, ಪ್ರತಿಪಾದನೆ ಕೊಡ್ತಾರೆ. ಅದು ಯಾವ್ದು ಸರಿ ಯಾವ್ದು ತಪ್ಪು, ಅಥವಾ ಎರಡು ಸರಿನಾ ತಪ್ಪ ಹೇಳೋದು, ಅಥವಾ ಹೇಳಿಕೆಗಳಲ್ಲಿ ಗಮನಿಸಿ ಯಾವ ಹೇಳಿಕೆಗಳು ಕರೆಕ್ಟಾಗಿದೆ ತಪ್ಪಾಗಿ ಯಾವುದಿದೆ ಅಂತ ಕೊಡೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಅದಕ್ಕೆ ಸಂಬಂಧಪಟ್ಟ ಹಾಗೆ ಮಾಡಿದ್ದೀನಿ. ವೆರಿ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪರಿಪೂರ್ಣವಾಗಿ ನೋಡಿದ್ರೆ ನಿಮಗೆ ಅರ್ಥ ಆಗುತ್ತೆ. ಕಮಿಂಗ್ ಎಕ್ಸಾಮ್ಸ್ ಟೀಚರ್ಸ್ ಇರ್ಬೋದು, S D A exam, F D A ಇರ್ಬೋದು, K S K P S ಸಿಗೆ ಸಂಬಂಧಪಟ್ಟ ಎಲ್ಲ ಎಕ್ಸಾಮ್ಸಿಗೂ ವೆರಿ ಇಂಪಾರ್ಟೆಂಟ್ ಆದಂತಹ ನೋಟ್ಸ್ ಇದು. ಸೊ that ನೋಟ್ಸ್ನ ಬರೆದಿಟ್ಕೊಂಡು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಓಕೆ, ಬನ್ನಿ ತಡ ಮಾಡದೆ ಪ್ರಾರಂಭ ಮಾಡೋಣ. ಭಾರತೀಯ ತತ್ವಶಾಸ್ತ್ರದ ಆಧಾರ ಸ್ತಂಭಗಳು ಅಂತ ಯಾವುದನ್ನು ಕರೀತಾರೆ ಅಂತಂದರೆ ದರ್ಶನಗಳನ್ನು ಕರೀತಾರೆ. ಇವುಗಳಲ್ಲಿ ಪ್ರಮುಖವಾಗಿ ಆರು ದರ್ಶನಗಳಿದೆ. ಅದು ಯಾವ್ದ್ಯಾವುದು ಅಂತಂದರೆ ನ್ಯಾಯ, ವೈಶೇಷಿಕ, ಯೋಗ, ಸಾಂಖ್ಯ, ಪೂರ್ವ ಮೀಮಾಂಸೆ ಮತ್ತು ಉತ್ತರ ಮೀಮಾಂಸೆ ಅಂತ. ಹಾಗೆ ಅಹೋಮ ಸಾಮ್ರಾಜ್ಯದ ಬಗ್ಗೆ ನಿಮಗೆ ಗೊತ್ತಿದೆ I hope ಅಲ್ವಾ? ಈಗ ಪ್ರೆಸೆಂಟ್ ಹೈಸ್ಕೂಲಲ್ಲೂ ಕೂಡ ಅಹೋಮ ಸಾಮ್ರಾಜ್ಯದ ಬಗ್ಗೆ ಇದೆ. ಓಕೆ, ಅಹೋಮ ಸಾಮ್ರಾಜ್ಯದ ಸ್ಥಾಪನೆ ಆಗಿದ್ದು ಹನ್ನೆರಡು ನೂರ ಇಪ್ಪತ್ತ ಎಂಟರಲ್ಲಿ. ಓಕೆ, ಸಾಮ್ರಾಜ್ಯದ ಅವಧಿ ಅಂತಂದರೆ ಹದಿನೆ ಹನ್ನೆರಡು ನೂರ ಇಪ್ಪತ್ತೆಂಟರಿಂದ ಹದಿನೆಂಟುನೂರ ಇಪ್ಪತ್ತಾರರವರೆಗೂ ಈ ಸಾಮ್ರಾಜ್ಯ ಆಳ್ವಿಕೆಯಲ್ಲಿರುತ್ತೆ. ಸರಿಸುಮಾರು ಸುದೀರ್ಘವಾಗಿ ಐದುನೂರ ತೊಂಬತ್ತೆಂಟು, ಓಕೆ, ಸರಿಸುಮಾರು ಆರುನೂರು ವರ್ಷಗಳ ಕಾಲ, ಐದುನೂರ ತೊಂಬತ್ತೆಂಟು ವರ್ಷಗಳ ಕಾಲ ಆಡಳಿತವನ್ನು ಮಾಡಿರ್ತಕ್ಕಂಥದ್ದು ಅಹೋಮ ಸಾಮ್ರಾಜ್ಯ. ಓಕೆ, ಸೊ ಹೇಳಿಕೆಗಳಲ್ಲಿ ಕೊಡೋ ಸಾಧ್ಯತೆಗಳು ತುಂಬ ಇರುತ್ತೆ. ಪ್ರತಿಪಾದನೆ ಹೇಳಿಕೆಗಳು ಅಥವಾ ಯಾವ ಹೇಳಿಕೆ ಸರಿ ಯಾವ ಹೇಳಿಕೆ ತಪ್ಪು ಕೇಳ್ಬೋದು. ಮತ್ತು ಇನ್ನೊಂದು ಕಾಲಾನುಕ್ರಮದಲ್ಲಿ ಕೇಳೋ ಚಾನ್ಸಸ್ ಇರುತ್ತೆ. ಹೊಂದಿಸಿ ಬರೆಯಿರಿಯಲ್ಲಿ ಕೊಡಬಹುದು, ಅಥವಾ ಕಾಲಾನುಕ್ರಮದಲ್ಲಿನೂ ಕೂಡ ರಾಜಮನೆತನಗಳು ಅವುಗಳ ಸ್ಥಾಪನೆಗಳ ಬಗ್ಗೆ ಕೇಳೋ ಸಾಧ್ಯತೆಗಳು ತುಂಬ ಇರುತ್ತೆ. ಹಾಗಾಗಿ ನೆಕ್ಸ್ಟ್ ನೋಡಿ, ಸರಾಯ್ಘಾಟ್ ಕದನ ನಡೆದಿದ್ದು ಹದಿನಾರು ನೂರ ಎಪ್ಪತ್ತೊಂದರಲ್ಲಿ ಮೊಘಲ್ ಮತ್ತು ಅಹೋಮರ ನಡುವೆ ನಡೆಯುತ್ತೆ ಇದು ಕೂಡ. ಹಾಗೆ ಮೊಘಲರು ಮತ್ತು ಅಹೋಮರ ನಡುವೆ ನಡೆದಂತಹ ಕೊನೆಯ ಯುದ್ಧ ಅಂತಂದರೆ ಅದು ಹದಿನಾರು ನೂರ ಎಂಬತ್ತೆರಡರಲ್ಲಿ ನಡೆಯುತ್ತೆ. ಸೊ ಅಹೋಮರ ಅರಸರು ಕಾಲ ಕಾಲಕ್ಕೆ ಏನು ಮಾಡ್ತಾರೆ, ತಮ್ಮ ರಾಜಧಾನಿಗಳನ್ನು ಅಭಿವೃದ್ಧಿ ಪಡಿಸ್ತಾರೆ. ಓಕೆ, ಹಾಗೆ ಭಾರತದ ಈಶಾನ್ಯ ಭಾಗವನ್ನು ಒಗ್ಗೂಡಿಸಿ ಆಡಳಿತವನ್ನು ನಡೆಸಿರ್ತಕ್ಕಂತಹ ರಾಜಮನೆತನ ಇದು ಅಹೋಮರದು. ಇನ್ನು ಮತ್ತೆ ನೆಕ್ಸ್ಟ್ ಹೇಳಿಕೆಗಳನ್ನ ನೋಡಿ. ಸೊ ಇಲ್ಲಿ ರಮಾನಂದರು ಕೆಲವೊಂದಿಷ್ಟು ಇತಿಹಾಸ ಪ್ರಸಿದ್ಧ ವ್ಯಕ್ತಿಗಳ ವ್ಯಾಖ್ಯಾನಗಳನ್ನು ನಾನಿಲ್ಲಿ ತಗೊಂಡಿದ್ದೀನಿ. ಹೇಳಿಕೆಗಳಲ್ಲಿ ಕೊಡೋ ಚಾನ್ಸಸ್ ತುಂಬ ಇರುತ್ತೆ, ಯಾರ ಹೇಳಿಕೆ ಯಾರು ಹೇಳಿದ್ದು ಅಂತ. ಹಾಗಾಗಿ ಉತ್ತರ ಭಾರತ ಕೆಲವೆಡೆ ಸಂಚರಿಸಿ ರಾಮ ಸೀತೆಯರ ಪೂಜೆಯನ್ನು ಜನಪ್ರಿಯಗೊಳಿಸ್ತಾರೆ ರಮಾನಂದರು, ಗೊತ್ತಿರಲಿ ನಿಮಗೆ. ಓಕೆ, ಹಾಗೆ ಇನ್ನು ಪುರಂದರದಾಸರು ಅವರು ಈಸಬೇಕು ಇದ್ದ ಜಯಿಸಬೇಕು ಅಂತ ಮಾನವ ತತ್ವವನ್ನು, ಮಾನವ ಜೀವನದ ಸೂಕ್ಷ್ಮತೆಯನ್ನು, ಬದುಕು ಹೇಗೆ ನಡೆಸಬೇಕು ಅನ್ನೋದನ್ನು ಪ ತಮ್ಮ ಪದಗಳಲ್ಲಿ ಹೇಳಿದಂಥವ್ರು. ಈಸಬೇಕು ಇದ್ದು ಜಯಿಸಬೇಕು, ಮಾನವ ಜನ್ಮ ದೊಡ್ಡದು, ಇದನ್ನು ಹಾನಿ ಮಾಡಬೇಡಿರೋ ಹುಚ್ಚಪಗಳಿರ ಅಂತ ಪುರಂದರದಾಸರು ಹೇಳಿರುವಂಥದ್ದು. ಕಬೀರ್ದಾಸರು ಇರ್ಬೋದು, ಕನಕದಾಸರು ಇರ್ಬೋದು, ರಮಾನಂದರು ಇರ್ಬೋದು, ಮಧ್ವಾಚಾರ್ಯರು, ಶಂಕರಾಚಾರ್ಯರು ಇರ್ಬೋದು. ನೋಡಿ, ಗುರುನಾನಕರು ಬಂದರು, ಜಾತಿ ಲಿಂಗ ತಾರತಮ್ಯವಿಲ್ಲದೆ ಸಹಪಂಕ್ತಿ ಜೊತೆಗೆ ಭೋಜನ ಮಾಡೋದಕ್ಕೆ ಮಹತ್ವವನ್ನು ಕೊಟ್ಟಂಥವ್ರು ಇವರು. ಜಾತಿ ಲಿಂಗ ಭೇದ ಇಲ್ಲದೆ ಎಲ್ಲರೂ ಸರಿ ಸಮಾನವಾಗಿ ಕೂತ್ಕೊಂಡು ಊಟ ಮಾಡಲಿಕ್ಕೆ ಮಹತ್ವವನ್ನು ನೀಡಿದಂಥವ್ರು. ಇನ್ನು ನೆಕ್ಸ್ಟು ಇಲ್ಲಿ ಅಧಿಕಾರಶಾಹಿ ವರ್ಗಗಳು ಬರುತ್ತೆ. ಡೇನರು ಬರ್ತಾರೆ ನೋಡಿ, ಪೋರ್ಚುಗೀಸರು ನೋಡಿ, ಯುರೋಪಿಯನ್ನರು ಇವರೆಲ್ಲ, ಡೇನರು, ಪೋರ್ಚುಗೀಸರು, ಬ್ರಿಟಿಷರು. ನೋಡಿ, ಡೇನರು ಭಾರತಕ್ಕೆ ಬಂದ ನಾಲ್ಕನೆಯ ಯುರೋಪಿಯನ್ನರು. ಓಕೆ, ಹಾಗೆ ಜೇಮ್ಸ್ ಡೇವಿಡ್ ಮೊದಲ ವ್ಯಕ್ತಿ, ಇವನು ಭಾರತಕ್ಕೆ ಬಂದಿದ್ದು ಡೇನರ ಮೊದಲ ವ್ಯಕ್ತಿ ಜೇಮ್ಸ್ ಡೇವಿಡ್. ಭಾರತಕ್ಕೆ ಈತ ಬಂದದ್ದು ಹದಿನಾರು ನೂರ ಹದಿನಾರರಲ್ಲಿ. ಮತ್ತು ಡೆನ್ಮಾರ್ಕ್ ಈಸ್ಟ್ ಇಂಡಿಯಾ ಕಂಪನಿ ಕೂಡ ಸ್ಥಾಪನೆಯಾಗಿದ್ದು ಹದಿನಾರು ನೂರ ಹದಿನಾರರಲ್ಲಿ. ಭಾರತದಿಂದ ಡೇನರು ಹೊರಗೆ ಹೋಗಿದ್ದು ಅಂತಂದರೆ ಹದಿನೆಂಟುನೂರ ಐವತ್ತ ನಾಲ್ಕರಲ್ಲಿ. ಭಾರತದಲ್ಲಿ ಡೇನರ ಮೊಟ್ಟ ಮೊದಲ ವ್ಯಾಪಾರ ಕೇಂದ್ರ ತಿರುಚನಾಪಳ್ಳಿ. ಡೇನರ ರಾಜಧಾನಿ ಯಾವುದಾಗಿತ್ತು ಅಂತಂದರೆ ಸೇರಂಪುರ ಅನ್ನುವಂಥದ್ದು ಭಾರತದಲ್ಲಿ ಡೇನರ ರಾಜಧಾನಿಯಾಗಿತ್ತು. ವೆರಿ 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 ಇಂಪಾರ್ಟೆಂಟ್. ವಿಡಿಯೋನ ಎಲ್ಲಿ ಸ್ಕಿಪ್ ಮಾಡದೆ ಪರಿಪೂರ್ಣವಾಗಿ ನೋಡಿದ್ರೆ ಡೆಫಿನೆಟ್ಲಿ ನಿಮ್ಗೆ ಅರ್ಥ ಆಗುತ್ತೆ ಇದು ಎಷ್ಟು ಇಂಪಾರ್ಟೆಂಟ್ ಅಂತ ಎಲ್ಲ ಎಕ್ಸಾಮ್ಸಿಗೂ ಕೂಡ ಹಿಸ್ಟ್ರಿಗೆ ಸಂಬಂಧಪಟ್ಟ ಹಾಗೆ. ಓಕೆ, ನೋಡಿ, ಇದರಲ್ಲಿ ಹೇಳಿಕೆಗಳಲ್ಲಿ ಕೊಡೋ ಚಾನ್ಸಸ್ ಇರುತ್ತೆ, ಯಾವ ಹೇಳಿಕೆ ಸರಿ ಯಾವ ಹೇಳಿಕೆ ತಪ್ಪು ಕೊಡ್ಬೋದು. ಇಸ್ವಿಗಳನ್ನ ಚೇಂಜ್ ಮಾಡಿ ಎಕ್ಸ್ಚೇಂಜ್ ಮಾಡಿ, ಅಥವಾ ಯಾರು ಇದು ಹಿ ಒನ್ ಒನ್ ವಾಕ್ಯದ ಪ್ರಶ್ನೆನೂ ಕೇಳ್ಬೋದು, ನೇರವಾಗಿಯೂ ಕೇಳ್ಬೋದು ಡೈರೆಕ್ಟಾಗಿ. ಡೇನರ ಪ್ರಥಮ ವ್ಯಕ್ತಿ ಯಾರು ಭಾರತಕ್ಕೆ ಬಂದವರು, ಅಥವಾ ಯುರೋಪಿಯನ್ನರಲ್ಲಿ ಭಾರತಕ್ಕೆ ಬಂದ ಮೊದಲಿಗರು ಯಾರು, ನ ಎರಡನೆಯದಾಗಿ ಬಂದವರು ಯಾರು, ಮೂರನೇದಾಗಿ ಬಂದವರು ಯಾರು, ನಾಲ್ಕನೇದಾಗಿ ಬಂದವರು ಯಾರು, ಕೊನೆಯದಾಗಿ ಭಾರತಕ್ಕೆ ಬಂದವರು ಯಾರು ಯುರೋಪಿಯನ್ನರಲ್ಲಿ ಅಂತ ಈ ಈ ಥರ ಕೇಳ್ಬೋದು. ಅಥವಾ ಕೊನೆಯದಾಗಿ ಹೋದವ್ರು ಯಾರು ಭಾರತ ಬಿಟ್ಟು, ಇಸ್ವಿನೂ ಕೇಳೋ ಚಾನ್ಸಸ್ ಇರುತ್ತೆ. ಸೊ that purpose ಇವತ್ತಿನ video it will lot of help to you. Okay, ನೋಡಿ, ಫ್ರೆಂಚರು ಭಾರತಕ್ಕೆ ಬಂದ ಕೊನೆಯ ಪೋರ್ಚುಗೀಸರಾಗಿರ್ತಾರೆ, ಸಾರಿ ಯುರೋಪಿಯನ್ನರು. ಫ್ರೆಂಚರು ಭಾರತಕ್ಕೆ ಬಂದ ಕೊನೆಯ ಯುರೋಪಿಯನ್ನರಾಗಿರ್ತಾರೆ. ಭಾರತಕ್ಕೆ ಬಂದ ಮೊದಲ ಫ್ರೆಂಚ್ ವ್ಯಕ್ತಿ ಅಂದರೆ ಫ್ರಾಂಕೋಯಿಸ್ ಮಾರ್ಟಿನ್ ಕೇರಾ ಅಂತ. ಅವರು ನೋಡಿ ಹದಿನಾರು ನೂರ ನಾಲ್ಕರಲ್ಲಿ ಬರ್ತಾರೆ. ಫ್ರೆಂಚರ ಹಾಗೂ ಬ್ರಿಟಿಷರ ಮೊದಲ ವ್ಯಾಪಾರ ಕೇಂದ್ರ ಸೂರತ್ ಆಗಿರುತ್ತೆ. ಆದರೆ ಫ್ರೆಂಚರ ರಾಜಧಾನಿ ಮಾತ್ರ ಪಾಂಡಿಚೇರಿ ಆಗಿರುತ್ತೆ. ಓಕೆ, ಇನ್ನು ಡಚ್ಚರು ಮೂಲತಃ ಇವರು ಥೈಲ್ಯಾಂಡ್ ದೇಶದವರು, ಹೈಲ್ಯಾಂಡ್ ಆಗಿದೆ ಅದು, ಹ ಓಕೆ ಸಾರಿ ಹೈಲ್ಯಾಂಡ್ ದೇಶದವರು. ಇಂದಿನ ನೆದರ್ಲ್ಯಾಂಡ್ ದೇಶ ಆವಾಗ ಆ ಹೆಸರಿತ್ತು. ಓಕೆ, ಇನ್ನು ಡಚ್ ಈಸ್ಟ್ ಇಂಡಿಯಾ ಕಂಪನಿ ಸ್ಥಾಪನೆ ಆಗಿದ್ದು ಭಾರತದಲ್ಲಿ ಹದಿನಾರು ನೂರ ಎರಡರಲ್ಲಿ. ನೋಡಿ, very important, Dutch East India Company ಭಾರತದಲ್ಲಿ ಸ್ಥಾಪನೆಯಾಗಿದ್ದು ಹದಿನಾರು ನೂರ ಎರಡರಲ್ಲಿ. ಬಟ್ ಇವ್ರಿಗಿಂತ ಮುಂಚೆ ಸ್ಥಾಪನೆ ಮಾಡಿದವರು ಬ್ರಿಟಿಷರು ಹದಿನಾರು ನೂರರಲ್ಲಿ ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿಯನ್ನು. ಓಕೆ, ಕಾಲಾನುಕ್ರಮದಲ್ಲಿ ಬಹಳ ಇಂಪಾರ್ಟೆಂಟ್ ಇಶ್ಯೂಗಳು. ಬ್ರಿಟಿಷರ್ದು ಹದಿನಾರು ನೂರಲ್ಲಿ ಸ್ಥಾಪನೆ ಆದರೆ ಈಸ್ಟ್ ಇಂಡಿಯಾ ಕಂಪನಿ, ಡಚ್ಚರ್ದು ಹದಿನಾರು ನೂರ ಎರಡರಲ್ಲಿ ಸ್ಥಾಪನೆ ಆಗುತ್ತೆ. Just two years difference between both of two. Okay, ಇನ್ನು ನೆಕ್ಸ್ಟ್ ನೋಡಿ, ಹದಿನೇಳು ನೂರ ಐವತ್ತೊಂಬತ್ತರಲ್ಲಿ ಬಿದ್ರಾ ಕದನದಲ್ಲಿ ಡಚ್ಚರನ್ನು ಸಂಪೂರ್ಣವಾಗಿ ಸೋಲಿಸಿದವರು ಮತ್ತು ಅವರನ್ನು ಭಾರತದಿಂದ ಹೊರಗೆ ಹಾಕ್ತಾರೆ ಯಾರು? ಬ್ರಿಟಿಷರು. ವೆರಿ ಇಂಪಾರ್ಟೆಂಟ್ ಇದು. ಬಿದ್ರಾ ಕದನ ಯಾವ ಇಸ್ವಿನಲ್ಲಿ ನಡೀತು ಅಂತ ನೇರವಾಗಿ ಕೇಳ್ಬೋದು, ಅಥವಾ ಬಿದ್ರಾ ಕದನ ಯಾರ್ಯಾರ ನಡುವೆ ನಡೀತು ಅಂತ ಕೂಡ ಕೇಳಬಹುದು, ಅಥವಾ ಡಚ್ಚರು ಭಾರತದಿಂದ ಹೊರ ಹೋಗಲು ಕಾರಣವಾದ ಯುದ್ಧ ಅಥವಾ ಅವರ ಪರಿಪೂರ್ಣ ಸೋಲಿಗೆ ಕಾರಣವಾದ ಯುದ್ಧ ಯಾವುದು ಅಂತ ಕೂಡ ಕೇಳ್ಬೋದು. ಯಾರ್ಯಾರ ನಡುವೆ ನಡೀತು ಅಂತ ನೇರವಾಗಿ ಕೂಡ ಕೇಳೋ ಚಾನ್ಸಸ್ ಇರುತ್ತೆ. ಸೊ that ಹದಿನೇಳು ನೂರ ಐವತ್ತೊಂಬತ್ತರಲ್ಲಿ ಬಿದ್ರಾ ಕದನ ಡಚ್ಚರ ಸಂಪೂರ್ಣ ಸೋಲಿಗೆ ಕಾರಣ ಆಗುತ್ತೆ. ಅದರ ಮೂಲಕ ಅವರು ಭಾರತವನ್ನು ಬಿಟ್ಟು ಹೋಗ್ತಾರೆ. ಭಾರತಕ್ಕೆ ಬಂದ ಮೊದಲ ಡಚ್ ವ್ಯಕ್ತಿ ಅಂತಂದರೆ ಕಾರ್ಲೇನಿಯಸ್ ಹಾರ್ಟ್ ಅವರು, ಹಾರ್ಟ್ಮನ್ ಅವರು ಹದಿನೈದು ನೂರ ತೊಂಬತ್ತಾರಲ್ಲಿ ಬರ್ತಾರೆ. ಹದಿನೈದು ನೂರ ತೊಂಬತ್ತಾರಲ್ಲಿ ಇವರು ಭಾರತಕ್ಕೆ ಬರ್ತಾರೆ, ಡಚ್ ಮೊದಲ ವ್ಯಕ್ತಿ. ಹಾಗೆ ಭಾರತದಲ್ಲಿ ಡಚ್ಚರ ಮೊದಲ ವ್ಯಾಪಾರ ಕೇಂದ್ರ ಅಂತಂದರೆ ಅದು ಮಚಲಿಪಟ್ಟಣ. ಇನ್ನು ಡಚ್ಚರ ರಾಜಧಾನಿ ಭಾರತದಲ್ಲಿ ಪುಲಿಕಾಟ್ ಆಗಿರುತ್ತೆ. ಅವರ ರಾಜಧಾನಿ ಯಾವುದು ಡಚ್ಚರದು? ಪುಲಿಕಾಟ. ಪ್ರಥಮ ವ್ಯಾಪಾರ ಕೇಂದ್ರ ಭಾರತದಲ್ಲಿ ಅವರು ಸ್ಥಾಪನೆ ಮಾಡಿದ್ದು ಮಚಲಿಪಟ್ಟಣದಲ್ಲಿ. ಓಕೆ, ಫ್ರೆಂಚರ ರಾಜಧಾನಿ ಪಾಂಡಿಚೇರಿ. ನೋಡಿ, ಇದನ್ನು ಕೂಡ ಅವರು ಹೊಂದಿಸಿ ಬರೆಯಿರಿಯಲ್ಲಿ ಕೇಳಬಹುದು, ಕಾಲಾನುಕ್ರಮದಲ್ಲಿ ಇಲ್ಲ, ಇದನ್ನು ಕಾಲಾನುಕ್ರಮದಲ್ಲಿ ಕೇಳೋಕ್ಕೆ ಬರಲ್ಲ, ಹೊಂದಿಸಿ ಬರೆಯಿಲ್ಲ ಕೇಳ್ತಾರೆ. ಯಾವುದು ಕೇಳ್ಬಹುದಲ್ಲ, ಆ ಕಂಪನಿಗಳಾಯ್ತು ಅಥವಾ ರಾಜಧಾನಿಗಳು ಯಾವಾಗ ಅವ್ರು ಮಾಡಿಕೊಂಡ್ರು, ಯಾವ ಇಸ್ವಿ ಸ್ಥಾಪನೆ ಆಯಿತು ಅಂತ ಕಂಪನಿಗಳು ಕಾಲಾನುಕ್ರಮದಲ್ಲಿ ಕೇಳೋ ಚಾನ್ಸಸ್ಸು ಇರುತ್ತೆ. Each and every point very important. Okay, ಸೊ ನೆಕ್ಸ್ಟ್ ನೋಡಿ, ಪೋರ್ಚುಗೀಸ್ರ ಬಗ್ಗೆ ಶಾರ್ಟ್ ನೋಟ್ ನಾನಿಲ್ಲಿ ತಗೊಂಡಿದ್ದೀನಿ. ಹೇಳಿಕೆಗಳು ಅಥವಾ ಹೇಳಿ ಯಾವ ಹೇಳಿಕೆ ಸರಿ ತಪ್ಪು ಕೂಡ ಕೇಳೋ ಚಾನ್ಸಸ್ ಇರುತ್ತೆ. ಓಕೆ, ನೋಡಿ, ಭಾರತಕ್ಕೆ ಬಂದ ಮೊದಲ ಪೋರ್ಚುಗೀಸ್ ವ್ಯಕ್ತಿ ಅಂತಂದರೆ ಅದು ವಾಸ್ಕೋಡಿಗಾಮ, ನಿಮಗೆಲ್ಲ ಗೊತ್ತೇ ಇರುತ್ತೆ. ಸೊ ಯಾವಾಗ ಬರ್ತಾರೆ ವಾಸ್ಕೋಡಿಗಾಮ? ಜಲಮಾರ್ಗದ ಮೂಲಕ ಜಲಮಾರ್ಗ ಕಂಡುಹಿಡಿದು ಹದಿನಾಲ್ಕು ನೂರ ತೊಂಬತ್ತೆಂಟರಲ್ಲಿ ಬರ್ತಾರೆ. ಭಾರತಕ್ಕೆ ಮೊದಲು ಬಂದ ಯುರೋಪಿಯನ್ನರು ಕೂಡ ಪೋರ್ಚುಗೀಸರು. ಓಕೆ, ಭಾರತವನ್ನು ಕೊನೆಯದಾಗಿ ಬಿಟ್ಟು ಹೋದವರು ಪೋರ್ಚುಗೀಸರು ಅರವತ್ತು ಒಂದರಲ್ಲಿ, ಹತ್ತೊಂಬತ್ತು ನೂರ ಅರವತ್ತು ಒಂದರಲ್ಲಿ. ಓಕೆ, ಆಮೇಲೆ ಪೋರ್ಚುಗೀಸರ ಮೊದಲ ವ್ಯಾಪಾರ ಕೇಂದ್ರ ಭಾರತದಲ್ಲಿ ಕೊಚ್ಚಿ ಆಗಿತ್ತು. ಇವರ ರಾಜಧಾನಿ ಗೋವಾ ಆಗಿತ್ತು. ಓಕೆ, ಕೊನೆಯದಾಗಿ ಕೂಡ ಇವರು ಗೋವಾದಿಂದನೇ ಭಾರತವನ್ನು ಬಿಟ್ಟು ಹೋಗ್ತಾರೆ ಹತ್ತೊಂಬತ್ತು ನೂರ ಅರವತ್ತು ಒಂದರಲ್ಲಿ. ಇನ್ನು ನೆಕ್ಸ್ಟ್ ನೋಡಿ, ಬ್ರಿಟಿಷರ್ದು. ಭಾರತಕ್ಕೆ ಬಂದ ಮೊದಲ ಬ್ರಿಟಿಷ್ ವ್ಯಕ್ತಿ ಅಂತಂದರೆ ಜಾನ್ ಮೆಲ್ಟನ್ ಅವರು, ಗೊತ್ತಿರಲಿ. ಭಾರತಕ್ಕೆ ಬಂದ ಮೊದಲ ಬ್ರಿಟಿಷ್ ವ್ಯಕ್ತಿ ಜಾನ್ ಮೆಲ್ಟನ್. ಈ ವ್ಯಕ್ತಿ ರೆಡ್ ಡ್ರ್ಯಾಗನ್ ಅನ್ನುವಂತಹ ಬ್ರಿಟಿಷ್ ನೌಕೆಯ ಮೂಲಕ ಬರ್ತಾನೆ. ಇದು ಭಾರತಕ್ಕೆ ಬಂದ ಬ್ರಿಟಿಷರ ಮೊದಲ ನೌಕೆ. ಯಾವಾಗ ಅಂತಂದರೆ ಹದಿನೈದು ನೂರ ತೊಂಬತ್ತೊಂಬತ್ತರಲ್ಲಿ. ಇನ್ನು ಭಾರತದಿಂದ ಹೊರ ಹೋಗಿದ್ದು ಕೂಡ ಇವರು ಯಾವಾಗ ಅಂತಂದರೆ ಭಾರತದಿಂದ ಹೊರ ಹೋಗಿದ್ದು ಬ್ರಿಟಿಷರು ಹತ್ತೊಂಬತ್ತು ನೂರ ನಲವತ್ತ ಏಳರಲ್ಲಿ. ಬ್ರಿಟಿಷರ ಮೊದಲ ವ್ಯಾಪಾರ ಕೇಂದ್ರ ಸೂರತ್ ಆಗಿತ್ತು. ಇವರ ರಾಜಧಾನಿ ಕಲ್ಕತ್ತಾ ಆಗಿತ್ತು, ಗೊತ್ತಿರಲಿ. ಓಕೆ, ಕಲ್ಕತ್ತಾ ನಗರದ ನಿರ್ಮಾಪಕ ಯಾರು ಅಂತ ಕೆ ಎ ಎಸ್ ಎಕ್ಸಾಮಲ್ಲಿ ಆಲ್ರೆಡಿ ಕ್ವಶನ್ ಆಗಿತ್ತು. So that a very important. Okay, so ನೋಡಿ, ಭಾರತಕ್ಕೆ ಮೊದಲ ಬ್ರಿಟಿಷ್ ವ್ಯಕ್ತಿ ಯಾರು ಬಂದವರು ಅಂತಂದರೆ ಜಾನ್ ಮೆಲ್ಟನ್. ಯಾವ ಹೆಂಗೆ ಬಂದರು? ಹತ್ತೊಂಬತ್ತು ನೂರ ಸಾರಿ ಹದಿನೈದು ನೂರ ಹದಿನೈದು ನೂರ ತೊಂಬತ್ತೊಂಬತ್ತರಲ್ಲಿ ಡೆ ರೆಡ್ ಡ್ರ್ಯಾಗನ್ ಅನ್ನುವಂತಹ ಬ್ರಿಟಿಷ್ ನೌಕೆ ಮೂಲಕ ಬರ್ತಾರೆ. ಭಾರತಕ್ಕೆ ಬಂದ ಬ್ರಿಟಿಷ್ ಮೊದಲ ನೌಕೆ ಯಾವುದು ಅಂತಲೂ ಕ್ವಶನ್ ಆಗಿದೆ. ಸೊ that red dragon. ಪೋರ್ಚುಗೀಸರ್ದು just few minutes ago I told that. Okay, ಭಾರತದ ಭಾರತಕ್ಕೆ ಬಂದಂತಹ ಮೊದಲ ಪೋರ್ಚುಗೀಸ್ ವ್ಯಕ್ತಿ, ಡಚ್ ವ್ಯಕ್ತಿ, ಡೇನರ ವ್ಯಕ್ತಿ, ಪೋರ್ಚುಗೀಸರ್ದು, ಬ್ರಿಟಿಷರ್ದು, ಫ್ರೆಂಚರ್ದು ಮೊದಲ ವ್ಯಕ್ತಿ ಯಾರು, ಅವರು ಯಾವಾಗ ಬರ್ತಾರೆ, ಅವರ ರಾಜಧಾನಿ ಯಾವುದು, ಅವ್ರದ್ದು ಕೇಂದ್ರಾಡಳಿತ ಪ್ರದೇಶ ಯಾವುದು, ಅಥವಾ ಅವರು ಯಾವ ಇಸ್ವಿನಲ್ಲಿ ಬಂದರು, ಯಾವ ಥರ ಬಂದರು, ಅವರ ಯುದ್ಧಗಳು ಯಾವ್ದ್ಯಾವುದು, ಯಾರು ಯಾರ ಜೊತೆ ಹೇಗೆ ಯುದ್ಧ ಮಾಡಿದ್ರು, ಏನು ಕಾರಣಕ್ಕೋಸ್ಕರ ಮಾಡಿದ್ರು, ಸೊ that ಇದೆಲ್ಲ ಇವತ್ತಿನ ಕ್ಲಾಸಲ್ಲಿದೆ. So that very important. Okay, ಈ ವಿಡಿಯೋನ ನಾನು ನಿಮಗೆ ಇಲ್ಲಿ ಒಂದು ಸಜೆಷನ್ ಕೊಡಲಿಕ್ಕೆ ಇಷ್ಟಪಡ್ತೀನಿ. ನೀವು ಪದೇ ಪದೇ ಈ ವಿಡಿಯೋನ ರಿವಿಷನ್ ಮಾಡೋದ್ರಿಂದ ನಿಮಗೆ ತುಂಬ ಒಳ್ಳೆಯದು ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಏನಕ್ಕೆ ಅಂದರೆ ಪದೇ ಪದೇ ನೀವು ಇದನ್ನು ವಿಡಿಯೋ ನೋಡೋದ್ರಿಂದ ನಿಮಗೆ ನೋಟ್ಸು ಪ್ರಿಪೇರ್ ಆಗುತ್ತೆ. ಶಾರ್ಟ್ ನೋಟ್ಸು ಮಾಡಿಟ್ಕೊಳ್ಳಿ.
ಸಾವಿರಾರು ಪುಟಗಳ ಪು ನೋಟ್ಸನ್ನು ಶಾರ್ಟಾಗಿ ಮಾಡಿಟ್ಕೊಳ್ಳೋದು very important. Okay, short note ಮಾಡಿಟ್ಕೊಳ್ಳಿ. ಪದೇ ಪದೇ ಈ ವಿಡಿಯೋನ ನೋಡ್ತಾ ಇರಿ, ಆವಾಗ ನಿಮ್ಗೆ ನೀವೇ ಕ್ವಶನ್ ಹಾಕೊಳ್ಳಿ. ಅದು ನೀವು ಕೇಳ್ತಾ ಕೇಳ್ತಾ ಇರೋವಾಗ ಅದು ನಿಮಗೆ ಆನ್ಸರ್ ಬರಬೇಕು. ಯಾ ಟಿಕ್ ಮಾಡ್ಕೊಳ್ತಾ ಹೋಗಿ, ನಿಮಗೆ ನೀವೇ ಕ್ವಶನ್ ಹಾಕ್ಕೊಂಡು ಓದಿದ್ದನ್ನು ಕೇಳಿದ್ದನ್ನು ಮತ್ತೆ ಮತ್ತೆ ರಿವೈಂಡ್ ಮಾಡ್ಕೊಳ್ಳಿ ಮೈಂಡಲ್ಲಿ. ಬರೆದು ತೆಗೆಯೋದು ಬಹಳ ಬೆಟ್ಟರು. ಓಕೆ ಓಕೆ ನೆಕ್ಸ್ಟ್ ನೋಡಿ ಏನಿದೆ ನೆಕ್ಸ್ಟ್ ಪಾಯಿಂಟು. ಭಾರತದಿಂದ ಮೊದಲು ಹೊರ ಹೋದವರು ಯಾರು ಅಂತಂದರೆ ಡಚ್ಚರು, ಹದಿನೇಳುನೂರ ಐವತ್ತ ಒಂಬತ್ತರಲ್ಲಿ. ಇದು ಕಾಲಾನುಕ್ರಮಣಕ್ಕೆ ನಾನು ನಿಮಗೆ ನಿಮಗೆ ಕೊಟ್ಟಿದ್ದೀನಿ. ಯಾರು ಯಾವಾಗ ಭಾರತದಿಂದ ಹೊರಗಡೆ ಹೋದರು ಪೋರ್ಚುಗೀಸರು ಅಂತ, ಸಾರಿ ಯುರೋಪಿಯನ್ನರು. ಓಕೆ, ಯುರೋಪ್ ದೇಶದಿಂದ ಬಂದವರಲ್ವ ಇವರೆಲ್ಲ. So one by one everybody ಎಲ್ಲ ಹೋಗ್ತಾರೆ ಭಾರತ ಬಿಟ್ಟು. ಸೊ ಯಾವಾಗ ಯಾವ ಇಸ್ವಿ ಅಂತ ಇಲ್ಲಿ ನಾನು ಕೊಟ್ಟಿದ್ದೀನಿ. ಡೇನರು ಹದಿನೆಂಟುನೂರ ಅರವತ್ತು ಐವತ್ನಾಲ್ಕರಲ್ಲಿ ಹೋಗ್ತಾರೆ, ಬ್ರಿಟಿಷರು ಹತ್ತೊಂಬತ್ತು ನೂರ ನಲವತ್ತೇಳರಲ್ಲಿ ಹೋಗ್ತಾರೆ, ಪೆ ಫ್ರೆಂಚರು ಹತ್ತೊಂಬತ್ತು ನೂರ ಐವತ್ನಾಲ್ಕರಲ್ಲಿ ಹೋಗ್ತಾರೆ, ಪೋರ್ಚುಗೀಸರು ಹತ್ತೊಂಬತ್ತು ನೂರ ಅರವತ್ತೊಂದರಲ್ಲಿ ಹೋಗ್ತಾರೆ. ಫಸ್ಟ್ ಬಂದವರು ಪೋರ್ಚುಗೀಸರು, ಕೊನೆಯದಾಗಿ ಬಿಟ್ಟು ಹೋದವರು ಪೋರ್ಚುಗೀಸರೇ ಬಿಟ್ಟು ಹೋಗ್ತಾರೆ. ಸೊ ಓಕೆ, ಕಾಲಾನುಕ್ರಮಣಿಕೆ ಕೇಳೋ ಚಾನ್ಸಸ್ ಇರುತ್ತೆ. ಓಕೆ, ಹಾಗಾಗಿ ದಯವಿಟ್ಟು ನೋಟ್ ಮಾಡಿಟ್ಕೊಳ್ಳಿ ಪದೇ ಪದೇ, ಏನು ಕಷ್ಟ ಇಲ್ಲ, ವೆರಿ ಈಸಿ ಹಿಸ್ಟ್ರಿ ಅಂದರೆ ಅಲ್ವಾ. ಸೊ ನೆಕ್ಸ್ಟ್ ನೋಡಿ, ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿ ಸ್ಥಾಪನೆ ಆಗಿದ್ದು ಕ್ರಿಸ್ತಶಕ ಹದಿನಾರು ನೂರ ಮೂವತ್ತ ಒಂದರಲ್ಲಿ, ಮೂವತ್ತೊಂದು ಡಿಸೆಂಬರಲ್ಲಿ. Okay, British East India Company British East India Company ಸ್ಥಾಪನೆ ಆಗಿದ್ದು ಕ್ರಿಸ್ತಶಕ ಹದಿನಾರು ನೂರು ಡಿಸೆಂಬರ್ ಮೂವತ್ತೊಂದು. ಓಕೆ, ಡಿಸೆಂಬರ್ ಮೂವತ್ತೊಂದರಲ್ಲಿ ಹದಿನಾರು ನೂರರಲ್ಲಿ ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿ ಸ್ಥಾಪನೆ ಆಗುತ್ತೆ. ಸೊ ಜಾನ್ ವೈಟ್ಸ್ ಮತ್ತು ಜಾನ್ ವಾಟ್ಸನ್ ಜಾರ್ಜ್ ವಾಟ್ಸ್ ಅನ್ನುವಂಥವ್ರು ಈಸ್ಟ್ ಇಂಡಿಯಾ ಕಂಪನಿಯನ್ನು ಸ್ಥಾಪನೆ ಮಾಡ್ತಾರೆ. ಆಮೇಲೆ ಈಸ್ಟ್ ಇಂಡಿಯಾ ಕಂಪನಿಗೆ ಇರುವಂತಹ ಇನ್ನೊಂದು ಹೆಸರು ಅಂತಂದರೆ ಜಾನ್ ಕಂಪನಿ ಅಂತ ಇದೆ. ಇದಕ್ಕೆ ಇನ್ನೊಂದು ಹೆಸರು ಗೊತ್ತಿರಲಿ. ಕೆ ಎಸ್ ಎಕ್ಸಾಮ್ ಬಹಳ ಇಂಪಾರ್ಟೆಂಟ್ ಇದು, ಕೇಳಿದರು ಒಂದು ಸಲ. ಇದರ ಮೊದಲ ಗವರ್ನರ್ ಜನರಲ್ ಯಾರು? ಥಾಮಸ್ ಸ್ಮಿತ್ ಅವರು. ಓಕೆ, ಇದರ ಮೊದಲ ಯಾವುದು ಈಸ್ಟ್ ಇಂಡಿಯಾ ಕಂಪನಿಯ ಮೊದಲ ಗವರ್ನರ್ ಜನರಲ್ ಥಾಮಸ್ ಸ್ಮಿತ್ ಅವರು. ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿಯನ್ನು ಭಾರತದಲ್ಲಿ ಹದಿನೈದು ವರ್ಷಗಳವರೆಗೂ ಸ್ಥಾಪಿಸಬಹುದು ಅಂತ ಅಂದಿನ ರಾಣಿ ಒಂದನೆಯ ರಾಣಿ ಎಲಿಜಬೆತ್ ಪರವಾನಗಿಯನ್ನು ಕೊಟ್ಟಿರ್ತಾರೆ, ಪರ್ಮಿಷನ್ ಕೊಟ್ಟಿರ್ತಾರೆ ಈಸ್ಟ್ ಇಂಡಿಯಾ ಕಂಪನಿ ಸ್ಥಾಪಿಸಲಿಕ್ಕೆ. ಓಕೆ, ವೆರಿ ಇಂಪಾರ್ಟೆಂಟ್ ಆದಂಥದ್ದು. ಓಕೆ, ಇನ್ನು ನೋಡಿ ನೆಕ್ಸ್ಟು ಕಲ್ಕತ್ತಾ ನಗರವನ್ನು ಹದಿನಾರು ನೂರ ತೊಂಬತ್ತ ಎಂಟರಲ್ಲಿ ಜಾನ್ ಚಾರ್ನಾಕ್ ಅವರು ನಿರ್ಮಿಸ್ತಾರೆ. ಓಕೆ, ಚಾರ್ಲಾಕ್ ಅವರು ನಿರ್ಮಿಸ್ತಾರೆ. ಇದನ್ನು ಮೂರು ಗ್ರಾಮಗಳನ್ನು ಒಗ್ಗೂಡಿಸಿ ನಿರ್ಮಾಣ ಮಾಡ್ತಾರೆ. ನೇರವಾಗಿ ಕೇಳ್ಬೋದು, ಯಾವ ಮೂರು ನಗರಗಳನ್ನು ಒಗ್ಗೂಡಿಸಿ ಕಲ್ಕತ್ತಾ ನಗರವನ್ನು ನಿರ್ಮಾಣ ಮಾಡಲಾಗಿದೆ ಅಂತ ಅಂದರೆ ಕ್ಯಾಲಿಕಟ್, ಗೋವಿಂದಪುರ ಮತ್ತು ಸುತ್ತನತಿ ಅನ್ನುವಂತಹ ಮೂರು ಓಕೆ ಊರುಗಳನ್ನು ಸೇರಿಸಿ ಮಾಡ್ತಾರೆ. ಮತ್ತು ಕಲ್ಕತ್ತಾ ಇರುವಂಥದ್ದು ಹೂಗ್ಲಿ ನದಿ ದಡದಲ್ಲಿದೆ. ಓಕೆ, ಕಲ್ಕತ್ತಾ ನಗರ ಇರುವಂಥದ್ದು ಹೂಗ್ಲಿ ನದಿ ದಡದ ಮೇಲಿದೆ. ಈ ನಗರಗಳು ಯಾವ ನದಿ ದಡದಲ್ಲಿ ಯಾವ ನಗರ ಇದೆ ಅಂತ ತುಂಬ ಸಲ ಕೇಳಿದ್ದಾರೆ ಬಹಳಷ್ಟು ಎಕ್ಸಾಮ್ಸಲ್ಲಿ, ವೆರಿ ಇಂಪಾರ್ಟೆಂಟ. ಓಕೆ, ಇನ್ನು ನೆಕ್ಸ್ಟ್ ನೋಡಿ, ಜಾನ್ ಕ್ಯಾಲ್ವಿನ್ ಸರ್ವೆಂಟೆ ಅವ್ರ ಬಗ್ಗೆ ಸ್ವಲ್ಪ ಸಂಕ್ಷಿಪ್ತ ಮಾಹಿತಿ. ಈತ ಒಬ್ಬ ಪ್ರಸಿದ್ಧ ಫ್ರೆಂಚ್ ಸಾಹಿತಿ ಆಗಿರ್ತಾರೆ. ಫ್ರೆಂಚ್ ಗದ್ಯ ಸಾಹಿತ್ಯದಲ್ಲಿ ಹೊಸ ಶೈಲಿಯನ್ನು ಹುಟ್ಟು ಹಾಕ್ದಂಥವ್ರು, ಜೊತೆಗೆ ಸ್ಪೇನ್ ದೇಶದ ಪುನರುಜ್ಜೀವನದ ಕಾಲದ ಪ್ರಮುಖ ಸಾಹಿತಿ ಆದಂಥವ್ರು ಇವರು. ಜೊತೆಗೆ ಸುಧಾರಕರು ಕೂಡ ಆಗಿದ್ದರು, ಮತ ಸುಧಾರಕರಾಗಿದ್ದರು ಇವರು. ಇವರು ನೋಡಿ ಸ್ಪೇನ್ ದೇಶದಲ್ಲಿ ಅಪ್ರತಿಮ ಎಲ್ಲಿ ಮಿಲಿಟರಿ ಒಳಗೆ ಮಹೋನ್ನತ ಸಾಧನೆ ಮಾಡಿದಂತಹ ವ್ಯಕ್ತಿಗಳಿಗೆ ಸರ್ದಾರ್ ಅನ್ನುವಂತಹ ಮಾನ್ಯತೆಯನ್ನು ಕೊಡ್ತಾಯಿದ್ರು. ಇವರು ಯಾರು? ಜಾನ್ ಕ್ಯಾಲ್ ಕ್ಯಾಲ್ವಿನ್ ಸರ್ವೆಂಟೆ ಅವರು ತಮ್ಮ ಕೃತಿ ಯಾವುದು ಅಂದರೆ ಡಾನ್ ಕ್ವಿ ಹೋಟೆ ಅನ್ನುವಂತಹ ಕೃತಿಯಲ್ಲಿ ಮಧ್ಯಯುಗದ ಸರದಾರನನ್ನು ಗೇಲಿ ಮಾಡಿರ್ತಾರೆ. ಓಕೆ, ಇದು ಪ್ರೆಸೆಂಟ್ ಹೈಸ್ಕೂಲಲ್ಲಿ ಇರುವಂಥದ್ದು. ಓಕೆ, ಸೊ ವೆರಿ ಇಂಪಾರ್ಟೆಂಟ್. ಹೇಳಿಕೆಗಳಲ್ಲಿ ಯಾವ ಹೇಳಿಕೆ ಸರಿ ತಪ್ಪು ಅನ್ನೋ ಕೇಳೋದ್ರಲ್ಲಿ ಬಹಳ ಇಂಪಾರ್ಟೆಂಟ್, ಹಾಗಾಗಿ ಕೊಟ್ಟಿದ್ದೀನಿ. ಇನ್ನು ಹದಿನೇಳುನೂರ ತೊಂ ಹದಿನೇಳುನೂರ ಮೂವತ್ತೊಂಬತ್ತರಲ್ಲಿ ಹದಿನೇಳುನೂರ ಮೂವತ್ತೊಂಬತ್ತರಲ್ಲಿ ಮೊಘಲರ ಮೇಲೆ ಭಾರಿ ದಾಳಿ ಮಾಡಿ ಮಯೂರ ಸಿಂಹಾಸನ ಮತ್ತು ಕೊಹಿನೂರ್ ವಜ್ರ ಹಾಗೆ ಅಪಾರ ಸಂಪತ್ತನ್ನು ತನ್ನ ದೇಶಕ್ಕೆ ಹೊತ್ಕೊಂಡು ಹೋದಂಥವನು ಅಂತಂದರೆ ನಾದಿರ್ ಶಹ. ಹದಿನೇಳುನೂರ ಮೂವತ್ತೊಂಬತ್ತರಲ್ಲಿ ನಾದಿರ್ ಶಹ ತಗೊಂಡು ಹೋಗ್ತಾನೆ. ಓಕೆ, ಇನ್ನು ಬಾಲಾಜಿ ವಿಶ್ವನಾಥ್ ಮೊಘಲರಲ್ಲಿ ಒಂದು ಒಪ್ಪಂದವನ್ನು ಮಾಡಿಕೊಳ್ತಾನೆ. ಓಕೆ, ಮೊಘಲರು ಮತ್ತು ಮೊಘಲರ ಜೊತೆ ಒಪ್ಪಂದ ಮಾಡ್ಕೊಂತಹ ಮಾಡಿಕೊಂಡಂತಹ ದೊರೆ ಅಂತಂದರೆ ಅದು ಬಾಲಾಜಿ ವಿಶ್ವನಾಥ. ಓಕೆ, ಇನ್ನು ಒಂದನೇ ಬಾಲಾಜಿಗೆ ಒಂದು ಬಿರುದಿತ್ತು. ಒಂದನೇ ಬಾಲಾಜಿಗೆ ಇದ್ದಂತಹ ಬಿರುದು ಯಾವುದು ಅಂತಂದರೆ ಎರಡನೆಯ ಶಿವಾಜಿ ಅನ್ನುವಂತಹ ಬಿರುದಿತ್ತು. ಓಕೆ, ಎರಡನೆಯ ಶಿವಾಜಿ ಬಿರುದು ಒಂದನೆಯ ಬಾಜಿರಾಯನಿಗೆ ಇದ್ದಂತಹ ಬಿರುದು. ಇನ್ನು ನೆಕ್ಸ್ಟ್ ನೋಡಿ, ಹದಿನೇಳುನೂರ ಅರವತ್ತೊಂದರಲ್ಲಿ ಜನವರಿ ಹದಿನಾಲ್ಕರಂದು ಮೂರನೆಯ ಪಾನಿಪತ್ ಕದನ ಮರಾಠರ ಸೋಲಾಗುತ್ತೆ. ಓಕೆ, ಪಾನಿಪತ್ ಕದನ ಮೂರನೆಯ ಪಾನಿಪತ್ ಕದನ ಹದಿನೇಳುನೂರ ಅರವತ್ತೊಂದು ಜನವರಿ ಹದಿನಾಲ್ಕರಲ್ಲಾಗತ್ತೆ, ಮರಾಠರ ಸೋಲಾಗತ್ತೆ. ಫ್ರೆಂಚ್ ಈಸ್ಟ್ ಇಂಡಿಯಾ ಕಂಪನಿ ಸ್ಥಾಪನೆ ಆಗಿದ್ದು ಹದಿನಾರುನೂರ ಅರವತ್ತ್ನಾಲ್ಕರಲ್ಲಿ. ಭಾರತಕ್ಕೆ ತಂಬಾಕು ಪರಿಚಯ ಮಾಡಿದವರು ಪೋರ್ಚುಗೀಸರು. ಭಾರತಕ್ಕೆ ಮುದ್ರಣ ಯಂತ್ರವನ್ನು ಪರಿಚಯಿಸಿದವರು ಕೂಡ ಪೋರ್ಚುಗೀಸರೇ. ಈ ಮುದ್ರಣ ಯಂತ್ರವನ್ನು ಕಂಡುಹಿಡಿದಂಥವರು ಜಾನ ಗುಟೆನ್ಬರ್ಗ್ ಅವರು. ಹಾಗೆ ಟಾಲೆಮಿ ಎಂಬ ತತ್ವಜ್ಞಾನಿ ತನ್ನ ಜಿಯೋಗ್ರಫಿ ಅನ್ನೋ ಗ್ರಂಥದಲ್ಲಿ ಬನವಾಸಿಯನ್ನು ಬೈಜೆಂಟಿಯನ್ ಅಂತ ಉಲ್ಲೇಖ ಮಾಡಿದ್ದಾರೆ. ಓಕೆ, ಅಂದೇ ಅಂದಿನ ಕಾಲಕ್ಕೆ ಬನವಾಸಿಯನ್ನು ಬೈಜೆಂಟಿಯನ್ ಅಂತ ಕರಿತಾ ಇದ್ರು. ಸೊ ಅದನ್ನು ನಾವು ಸಾಕಷ್ಟು ಆವಾಗಿನ ಕಾಲಕ್ಕೆ ಭೇಟಿ ನೀಡಿರ್ತಕ್ಕಂತಹ ಸಾಕಷ್ಟು ತತ್ವಜ್ಞಾನಿಗಳು, ಇತಿಹಾಸ ಚಿಂತಕರು ಅವರು ತಮ್ಮ ಗ್ರಂಥಗಳಲ್ಲಿ ಬರೆದಿದ್ದಾರೆ. ಬನವಾಸಿ ಒಂದೇ ಅಲ್ಲ, ಬೇರೆ ಬೇರೆ ಪ್ರದೇಶಗಳ ಮಾಹಿತಿ ಸಾಕಷ್ಟು ನಮಗೆ ಸಿಗುತ್ತೆ ಇತಿಹಾಸದ್ದು. ನೆಕ್ಸ್ಟ್ ನೋಡಿ, ಮೊದಲನೆಯ ಕರ್ನಾಟಕ ಯುದ್ಧಕ್ಕೆ ಕಾರಣ ಯಾವುದು ಅಂತಂದರೆ ಆಸ್ಟ್ರಿಯಾದ ಉತ್ತರಾಧಿಕಾರಕ್ಕಾಗಿ ನಡೆದಂತಹ ಪೈಪೋಟಿ. ಆಸ್ಟ್ರಿಯಾ ಇದು ಇಲ್ಲಿ ಅಲ್ಲ, ಯುರೋಪ್ ಖಂಡ್ ಯುರೋಪ್ದಲ್ಲಿರ್ತಕ್ಕಂತಹ ದೇಶ ಆಸ್ಟ್ರಿಯಾ ದೇಶ. ಅಲ್ಲಿ ಉತ್ತರಾಧಿಕಾರ ಪಡ್ಕೊಳ್ಳಿಕ್ಕೋಸ್ಕರ ನಡೆದಂತಹ ಪೈಪೋಟಿಗೆ ಇಲ್ಲಿ ನಮ್ಮ ಭಾರತದಲ್ಲಿ ಕರ್ನಾಟಕ ಯುದ್ಧಗಳು ನಡೀತು. ಓಕೆ, ಇನ್ನು ಕರ್ನಾಟಕ ಪ್ರದೇಶದ ರಾಜಧಾನಿ ಆರ್ಕಟಿಕ್ ಆಗಿತ್ತು. ಈ ಪ್ರದೇಶವನ್ನು ತಮಿಳ್ ಈಗ ಎಲ್ಲಿದೆ ಅಂತಂದರೆ ಈ ಪ್ರದೇಶ ಕರ್ನಾಟಕ ಅಂದರೆ ಕರ್ನಾಟಕ ಅಲ್ಲ, ಸೊ ಕರ್ನಾಟಿಕ್ ಅನ್ನುವಂಥ ಸೊ ಕರ್ನಾಟಿಕ್ ಅನ್ನುವಂಥದ್ದು ಈಗಿನ ತಮಿಳುನಾಡಿನ ಕೋರಮಂಡಲ ಕರಾವಳಿ ತೀರದ ಹಿನ್ನಾಡಿನ ಪ್ರದೇಶವನ್ನು ಆವಾಗ ಕರ್ನಾಟಿಕ್ ಅಂತ ಕರೀತಾ ಇದ್ದರು. ಆ ಥರದ ರಾಜಧಾನಿ ಆರ್ಕಾಟಿಕ್ ಆಗಿತ್ತು. ಓಕೆ, ಇನ್ನು ಕರ್ನಾಟಕ ಯುದ್ಧ ಬ್ರಿಟಿಷ್ ಮತ್ತು ಫ್ರೆಂಚರ ನಡುವೆ ನಡೆಯುತ್ತೆ. ಕರ್ನಾಟಿಕ್ ಯುದ್ಧಗಳು ಏನು ನಡೀತಾವಲ್ಲ, ಮೂರು ಕರ್ನಾಟಕ ಯುದ್ಧಗಳು, ಅದು ಮೂರು ಬ್ರಿಟಿಷ್ ಮತ್ತು ಫ್ರೆಂಚರ ನಡುವೆ ನಡೆಯುತ್ತೆ. ಮೊದಲ ಕರ್ನಾಟಕ ಯುದ್ಧ ನೋಡಿ ಹದಿನೇಳುನೂರ ನಲವತ್ತಾರರಿಂದ ನಲವತ್ತೆಂಟರವರೆಗೂ ನಡೆಯುತ್ತೆ. ಎರಡನೆಯ ಕರ್ನಾಟಕ ಯುದ್ಧ ಹದಿನೇಳುನೂರ ನಲವತ್ತೆಂಟರಿಂದ ನಲವತ್ತೊಂಬತ್ತರವರೆಗೂ ನಡೆಯುತ್ತೆ. ಮೂರನೇ ಕರ್ನಾಟಕ ಯುದ್ಧ ಹದಿನೇಳುನೂರ ಐವತ್ತೆಂಟರಿಂದ ಅರವತ್ತ್ಮೂರರವರೆಗೂ ನಡೆಯುತ್ತೆ. ಓಕೆ, ಇಲ್ಲಿ ನೋಡಿ, ಮೊದಲನೇ ಕರ್ನಾಟಕ ಯುದ್ಧಕ್ಕೆ ಕಾರಣ ಏನು ಅಂತಂದರೆ ಆಸ್ಟ್ರಿಯಾದ ಉತ್ತರಾಧಿಕಾರದ ಪೈಪೋಟಿ. ಅಲ್ಲಿ ಆಸ್ಟ್ರಿಯಾದ ಉತ್ತರಾಧಿಕಾರ ನನಗೆ ಬೇಕು ನನಗೆ ಬೇಕು ಅಂತ ಸೊ ಫ್ರೆಂಚರು ಮತ್ತು ಬ್ರಿಟಿಷರ ಮಧ್ಯೆ ಆಗಿರ್ತಕ್ಕಂತಹ ಯುದ್ಧಗಳದು. ಓಕೆ, ಇನ್ನು ಎರಡನೇ ಕರ್ನಾಟಕ ಯುದ್ಧಕ್ಕೆ ಕಾರಣ ಏನು ಅಂತಂದರೆ ಭಾರತೀಯ ರಾಜರ ಆಂತರಿಕ ಕಲಹ. ಸೊ ಆವಾಗ ಇಲ್ಲಿ ಎರಡನೇ ಕರ್ನಾಟಕ ಯುದ್ಧದಲ್ಲೂ ಕೂಡ ಅಷ್ಟೇ ನೋಡಿ, ಟೋಟಲ್ ಆಗಿ ಕರ್ನಾಟಕ ಯುದ್ಧಗಳು ಭಾರತದಲ್ಲಿ ನಡೆದಿದ್ದು ದಕ್ಷಿಣ ಭಾರತದ ಆಧಿಪತ್ಯವನ್ನು ತಾವು ತಮ್ಮ ಕೈಗೆ ತಗೋಬೇಕು, ಅಧಿಕಾರವನ್ನು ತಗೋಬೇಕು ಅಂತ ನಡೆದಿರ್ತಕ್ಕಂತಹ ಯುದ್ಧಗಳು. ಇಲ್ಲಷ್ಟೇ ಅಲ್ಲ, ಅಲ್ಲಿ ಕೂಡ ಯುರೋಪಲ್ಲೂ ಕೂಡ ಅಲ್ಲಿರ್ತಕ್ಕಂತಹ ಜಗಳ ಇಲ್ಲಿ ಇವ್ರು ಇವ್ರಿಗೆ ವೈಷಮ್ಯ ಬೆಳೆಸಲಿಕ್ಕೆ ಶುರು ಮಾಡಿ ಮಾಡುತ್ತೆ ಆವಾಗಿನ ಕಾಲಕ್ಕೆ. ಓಕೆ, ಆ ಟೈಮಲ್ಲಿ. ಸೊ ಹಾಗಾಗಿ ಆಂತರಿಕ ಕಲಹಗಳು, ಅದ್ರಾಗ ನಮ್ಮ ನಮ್ಮಲ್ಲೇ ಅಡ್ಜಸ್ಟ್ಮೆಂಟ್ ಇರಲಿಲ್ಲ ನಮ್ಮ ರಾಜರಲ್ಲಿ ಆ ಟೈಮಲ್ಲಿ. ಸೊ that ಯಾ ಅವರೇ ಒಬ್ರನ್ನ ಕಂಡ್ರೆ ಒಬ್ಬರು ಸೇರ್ತಿರಲಿಲ್ಲ. ಹಾಗಾಗಿ ಅವರು ಅದನ್ನು ತಮ್ಮ ಲಾಭಕ್ಕೆ ಬಳಸ್ಕೋತಾರೆ ಬ್ರಿಟಿಷರು ಮತ್ತು ಫ್ರೆಂಚರು. ಓಕೆ, ಇನ್ನು ಮೂರನೇ ಕರ್ನಾಟಕ ಯುದ್ಧಕ್ಕೆ ಕಾರಣ ಏನು ಅಂತಂದರೆ ಅದು ಸಪ್ತವಾರ್ಷಿಕ ಯುದ್ಧಗಳು ಕಾರಣ ಆಗಿರುತ್ತೆ. ಓಕೆ, ಸಪ್ತವಾರ್ಷಿಕ ಯುದ್ಧಗಳು ನಿಮಗೆ ಗೊತ್ತಿರಲಿ, ಅದು ಇಲ್ಲೇ ನಡೆದಿಲ್ಲ, ಅಲ್ಲೇ ಯುರೋಪಲ್ಲಿ ನಡೆದಿರ್ತಕ್ಕಂಥದ್ದು. ಸೊ ಇಲ್ಲಿಗೆ ಇವತ್ತಿನ ಈ ಕ್ಲಾಸು ಮುಗೀತು. ಯಾರೆಲ್ಲ ಇಲ್ಲಿವರೆಗೂ ನೋಡಿದ್ದೀರೋ thank you so much. Video ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಇನ್ನೂ ಇಷ್ಟ ಆಗಿದ್ದರೆ ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ, ವಿಡಿಯೋನ ಸಬ್ಸ್ಕ್ರೈಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much.